ರಣಜಿ ಮ್ಯಾಚ್ನ ಕಡೆ ಇನ್ನಿಂಗ್ಸ್ ಇವತ್ತು ಅದ್ಭುತವಾಗಿ ಆಡಿತ್ತು ಕರ್ನಾಟಕ ತಂಡ ಮುಂಬೈ ವಿರುದ್ಧವಾಗಿ. ನಿಮಗೆ ನಲವತ್ತೆರಡು ಬಾರಿಯ ಚಾಂಪಿಯನ್ಸ್ ರೀ ಮುಂಬೈ ತಂಡ. ನಲವತ್ತೆರಡು ಬಾರಿ ರಣಜಿ ಟ್ರೋಫಿಗೆ ಮುತ್ತಿಟ್ಟಿರ್ತಕ್ಕಂಥ ತಂಡ ಮುಂಬೈ ಇದು. ಅಂಥ ಮುಂಬೈ ತಂಡವನ್ನು ಅವರದ್ದೇ ಮಹಾರಾಷ್ಟ್ರದಲ್ಲಿ ಸೋಲಿಸೋದಿದೆಯಲ್ಲ, ಅದು ಅಷ್ಟು ಈಸಿ ಕೆಲಸ ಅಲ್ಲ. ಅದನ್ನು ಮಣಿಸಿದ್ದು ನಿಜಕ್ಕೂ ಆ ಶ್ರೇಯ ಇಡೀ ಕರ್ನಾಟಕ ತಂಡದ ಎಲ್ಲ ಆಟಗಾರರಿಗೆ ಸಲ್ಲಬೇಕು. ಅದರಲ್ಲೂ ಹೆಚ್ಚಾಗಿ ರಾಹುಲ್ ಮತ್ತು ಸಮರ್ಥಗೆ ಜಾಸ್ತಿ ತಲ್ ಸಲ್ಲಬೇಕಾಗತ್ತೆ ಅದು. kl rahul century ಜೊತೆಗೆ ನಾಲ್ಕು ವಿಕೆಟ್ಗಳ ಭರ್ಜರಿ ಜಯವನ್ನು ಸಾಧಿಸಿದ್ದು ಇಲ್ಲಿ ಕರ್ನಾಟಕ. ಮುಂಬೈನ ಎಮ್ ಸಿ ಎ ಕ್ರೀಡಾಂಗಣದಲ್ಲಿ ನಡೆದಂಥ ಕ್ವಾರ್ಟರ್ ಫೈನಲ್ ಮ್ಯಾಚ್ ಆಗಿತ್ತಿದ್ದು. ಗೆಲ್ಲಲೇಬೇಕಾಗಿತ್ತು ಈ ಒಂದು ಮ್ಯಾಚಲ್ಲಿ. ಆ ಒಂದು ಮ್ಯಾಚಲ್ಲಿ ಇನ್ನಿಂಗ್ಸಲ್ಲಿ, ಅಂದರೆ ಲಾಸ್ಟ್ ಇನ್ನಿಂಗ್ಸಲ್ಲಿ ಈಗ ಟಾರ್ಗೆಟ್ ಏನಿತ್ತು ಅಂತ ಹೇಳಿದ್ರೆ ಮುನ್ನೂರ ಇಪ್ಪತ್ತೈದು ರನ್ ಸ್ಕೋರ್ ಮಾಡಬೇಕಾಗಿತ್ತು ಕರ್ನಾಟಕ. ಮುನ್ನೂರ ಇಪ್ಪತ್ತೈದು ಹೊಡೆದ್ರೇ ಕರ್ನಾಟಕ ಸೆಮಿಫೈನಲ್ಗೆ ಹೋಗುವಂಥ ಚಾನ್ಸ್ ಇತ್ತು. kl rahul ಎಂಥ ಆಟ ಆಡಿದ್ದು ಅಂತ ಹೇಳಿದ್ರೆ ನಿಜಕ್ಕೂ ಹೊಸ ಮಾಡ್ರನ್ ವಾಲ್ ಅಂತ ಹೇಳಬಹುದು kl rahul ಅವರನ್ನು ಈ ಆಟಕ್ಕೋಸ್ಕರವಾಗಿ. ನೂರ ಎಂಬತ್ತೆರಡು ಎಸೆತಗಳು, ನೂರ ಎಂಬತ್ತೆರಡು ಎರಡು ಎಸೆತಗಳಲ್ಲಿ ಹದಿನಾಲ್ಕು ಬೌಂಡರಿ, ಒಂದು ಸಿಕ್ಸರ್ ನೆರವಿನಿಂದ ನೂರ ಮೂವತ್ತು ರನ್. kl rahulಗೆ ಸಿಕ್ಸರ್ ಹೊಡೆಯೋಕ್ಕೆ ಬರಲ್ಲ ಅಂತಲ್ಲ, ಸಿಕ್ಸರ್ ಹೊಡೆಯಬೇಕಾದ್ರೆ ಅಪ್ಪಿತಪ್ಪಿ ವಿಕೆಟ್ ಚೆಲ್ಲಿದ್ರೆ ಕರ್ನಾಟಕ ತಂಡ ಅಪಾಯದಲ್ಲಿ ಸಿಕ್ಕಾಕೊಳ್ತಾ ಇತ್ತು. ಆ ಕಾರಣಕ್ಕೆ ಬ್ಯಾಟನ್ನು ಶೋಲ್ಡ್ರನ್ನ ಲೂಸ್ ಮಾಡ್ಕೊಂಡಿದ್ದು ಕಡಿಮೆ, ಯಾವಾಗಲೂ ಕೂಡ ಗ್ರೌಂಡಲ್ಲೇ ಆಡಿದ್ದು ಜಾಸ್ತಿ. ಹಾಗಾಗಿ ಹದಿನಾಲ್ಕು ಬೌಂಡರಿಗಳು ಬರ್ತವೆ. ತುಂಬ ತಾಳ್ಮೆಯಿಂದ ಆಡಿದಂಥ ಆಟದ ದ್ಯೋತಕವಾಗಿ ನೂರ ಮೂವತ್ತು ರನ್ ಸಿಡಿಸಿದ್ದು. ಇಲ್ಲಿ kl rahulರ ನೂರ ಮೂವತ್ತು ರನ್ನನ್ನು ಏ ನೂರ ಮೂವತ್ತು ರನ್ನಂತೆ ಅಂತ ಟ್ರೀಟ್ ಮಾಡಬಾರ್ದು. ಆ ನೂರ ಮೂವತ್ತು ರನ್ ಇದೆಯಲ್ಲ, ಪ್ರತಿ ಒಂದೊಂದು ರನ್ನಲ್ಲೂ ಕೂಡ ಪ್ರತಿ ಒಂದೊಂದು ರನ್ನಲ್ಲೂ ಕೂಡ ಒಂದು ತೂಕ ಇದೆ ಅಲ್ಲಿ. ಕರ್ನಾಟಕದ ಗೆಲುವಿಗೆ ರೂವಾರಿ ಎನಿಸ್ಕೊಂಡವರೇ kl rahul. ಜೊತೆಗೆ ಸಮರ್ಥ ರವಿಚಂದ್ರನ್. ಈಗ ಈ ಕಡೆ ಇನ್ನೊಂದು ಕಡೆ ಚೆಕ್ ಮಾಡಿಕೊಂಡಾಗ ಅವರಿಂದನೂ ಕೂಡ ಒಂದು ಒಳ್ಳೆ ಆಟ ಇಲ್ಲಿ ನಮಗೆ ಬಂದಿರೋದು ನಾವು ನೋಡ್ತೀವಿ. ಇಲ್ಲಿ ಒಳ್ಳೆ ಜೊತೆ ಆಟ ಬಂತು. ಅಕಸ್ಮಾತ್ ಇವರು ನಿಂತ್ಕೊಳ್ದೇ ಇದ್ದಿದ್ರು ಕೂಡ, ಈ ಆಟಗಾರ ನಿಂತ್ಕೊಳ್ದೇ ಇದ್ದಿದ್ರು ಕೂಡ ಬಹಳ ಬಹಳ ಕಷ್ಟ ಆಗಿಬಿಡ್ತಾ ಇತ್ತು ಕರ್ನಾಟಕ ತಂಡಕ್ಕೆ ಅಂತ ಹೇಳಿ. ನೂರ ಇಪ್ಪತ್ತ್ಮೂರು ಎಸೆತಗಳಲ್ಲಿ ಹನ್ನೊಂದು ಬೌಂಡ್ರಿ ಸಹಿತವಾಗಿ ಎಂಬತ್ಮೂರು ರನ್ ಗಳಿಸ್ತಾರೆ ಇವರ ಜೊತೆಗಾರ. ಬ್ಯಾಟಿಂಗ್ ಆಯ್ದುಕೊಂಡಿದ್ದು ಮುಂಬೈ. ಮೊದಲ ಇನ್ನಿಂಗ್ಸಲ್ಲಿ ನೂರ ಇಪ್ಪತ್ತು ರನ್ಗೆ ಆಲ್ಔಟ್ ಆಗಿಬಿಡುತ್ತೆ. ನಂತರ ಕರ್ನಾಟಕ ನೂರ ಎಪ್ಪತ್ತ್ಮೂರು ರನ್ಗಳಿಗೆ ಆಲ್ಔಟ್ ಆಗುತ್ತೆ. ಐವತ್ತ್ಮೂರು ರನ್ಗಳ ಮುನ್ನಡೆ ಮಾತ್ರ ಪಡ್ಕೊಂಡಿದ್ದು. ಆದರೆ ಎರಡನೇ ಇನ್ನಿಂಗ್ಸಲ್ಲಿ ಮುಂಬೈ ಏನು ಮಾಡ್ತಾರೆ, ಹತ್ತು ವಿಕೆಟ್ ಕಳ್ಕೊಂಡು ಮುನ್ನೂರ ಎಪ್ಪತ್ತೇಳು ರನ್ ಮಾಡಿಬಿಡ್ತಾರೆ. ಸೊ ಟೋಟಲ್ ಆಗಿ ಮುನ್ನೂರ ಇಪ್ಪತ್ತೈದು ರನ್ ಗುರಿ ಬೆನ್ನಟ್ಟಿದ್ದು ಕರ್ನಾಟಕ. ಎರಡನೇ ಇನ್ನಿಂಗ್ಸಲ್ಲಿ ಭರ್ಜರಿಯಾಗಿ ಆಡಿದ್ದು ಕರ್ನಾಟಕದ ಹುಡುಗರು. ನಾಲ್ಕು ವಿಕೆಟ್ಗಳಿಂದ ಜಯಗಳಿಸಿ ಸೆಮಿಫೈನಲ್ಗೆ ರೀಚ್ ಆಗ್ತಾರೆ. ಮುಂದಿನ ವಾರ ಸೆಮಿಫೈನಲ್ ಪಂದ್ಯದಲ್ಲಿ ಉತ್ತರಾಖಂಡ್ ತಂಡದ ವಿರುದ್ಧವಾಗಿ ಕರ್ನಾಟಕ ಆಡಲಿದೆ. ಸೆಮಿಫೈನಲ್ ಮ್ಯಾಚ್ ಫೈನಲ್ಗೆ ಯಾರು ಪ್ರವೇಶ ಮಾಡಬೇಕು ಅಂತ ಅದು ಡಿಸೈಡ್ ಮಾಡುತ್ತೆ. ಸೊ ಬೆಂಗಳೂರಲ್ಲಿ ನಡೆಯುವಂಥ ಸೆಮಿಫೈನಲ್ ಪಂದ್ಯ, ಹಾಗಾಗಿ ಅದು ಕೂಡ ಒಂದು ರೀತಿಯಲ್ಲಿ ಅಡ್ವಾಂಟೇಜ್ ಆಗಬಹುದು ಕರ್ನಾಟಕದ ಹುಡುಗರಿಗೆ ಅಂತ.
ಮ್ಯಾಚ್ಗೆ ಮುಂಚೆ ಮ್ಯಾಚಿಗೆ ಮುಂಚೆ ಖುದ್ದು ಖುದ್ದು ನಾವಿಲ್ಲಿ ಚೆಕ್ ಮಾಡಿದಾಗ ಮುಂಬೈ ಡ್ರೆಸ್ಸಿಂಗ್ ರೂಮ್, ಮುಂಬೈ ಆಟಗಾರರ ಡ್ರೆಸ್ಸಿಂಗ್ ರೂಮ್ಗೆ ಬಂದಿದ್ದು ಯಾರು ಅಂತ ಹೇಳಿದ್ರೆ ಸಚಿನ್ ತೆಂಡೂಲ್ಕರ್. ಇಡೀ ಮುಂಬೈ ಆಟಗಾರರಿಗೆ ಅಂದರೆ ಸಚಿನ್ ತೆಂಡೂಲ್ಕರ್ ಆಗಲಿ, ಮುಂಬೈನ ಯಾವುದೇ ಆಟಗಾರರಾಗಲಿ, ಅವರೆಲ್ರಿಗೂ ಒಂದು ಜಿದ್ದು. ನಿಮಗೆ ಅವರು ರಣಜಿ ಅವರು ಆಡುವುದೇ ಹೀಗೆ. ಕರ್ನಾಟಕದ ವಿರುದ್ಧವಾಗಿ ಅಂತೂ ಇಲ್ಲ ಮುಂಬೈ ಇಲ್ಲ ತಮಿಳುನಾಡು, ಈ ಜಿದ್ದಿನ ಪಂದ್ಯಗಳನ್ನು ಆ ಸ್ಟೇಡಿಯಮಲ್ಲಿದ್ದು ನೋಡುವುದೇ ಅದರ ಆನಂದನೇ ಬೇರೆ ಇರುತ್ತದೆ, ಅದು ಬೇರೆನೇ ಲೆವೆಲ್ ಬಿಡಿ. ಅಫ್ಕೋರ್ಸ್ ರಣಜಿ ಪಂದ್ಯಗಳಿಗೆ ತುಂಬ ಜನ ನೋಡೋಕ್ಕೆ ಬರಲ್ಲ, ಆದರೆ mumbai vs karnataka ಅಥವಾ ತಮಿಳುನಾಡು ವರ್ಸಸ್ ಕರ್ನಾಟಕ ಅಂತ ಬಂದಾಗ ಯಾವಾಗಲೂ ಅದ್ಭುತವಾಗಿ ಜನ ಸೇರ್ತಾರಲ್ಲಿ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಡ್ರೆಸ್ಸಿಂಗ್ ರೂಮ್ಗೆ ಸಚಿನ್ ತೆಂಡೂಲ್ಕರ್ ಬರ್ತಾರೆ ಇವತ್ತು. ಇಡೀ ಮುಂಬೈ ಹುಡುಗರಿಗೆ ಒಂದು ರೀತಿಯಲ್ಲಿ ಒಂದು ಹುರುಪು ತುಂಬಿ ಹೋಗ್ತಾರೆ ಅವರು, ನೀವು ಚೆನ್ನಾಗಿ ಆಡಲೇಬೇಕು, ಗೆಲ್ಲೇಬೇಕು ಅಂಥೇಳಿ. ಅಂತಹ ಮುಂಬೈ ಹುಡುಗರಿಗೆ ಕರ್ನಾಟಕ ಇವತ್ತು ಒಂದು ರೀತಿಯಲ್ಲಿ ಸೋಲುಣಿಸಿದ್ದು. ಆ ಮೂಲಕವಾಗಿ ಸೆಮಿಫೈನಲ್ಗೆ ಬರುತ್ತೆ. ಸ್ಮರಣ್ ರವಿಚಂದ್ರನ್ ಹಾಗೂ kl rahul ಆಟವನ್ನು ಸದಾ ಸ್ಮರಣೀಯ ಅಂತ ಹೇಳಬೇಕು. ಆ ಒಂದು ಆಟವನ್ನು ಯಾರ್ಯಾರು ಈ ಒಂದು ಆಟವನ್ನು ಮರೆಯುವಂತಿಲ್ಲ. ಅಷ್ಟು ಅದ್ಭುತವಾಗಿ ಕರ್ನಾಟಕ ಆಡಿ ಅವರದ್ದೇ ನೆಲದಲ್ಲಿ ಅವರಿಗೆ ಸೋಲುಣಿಸಿ ಸೆಮಿಫೈನಲ್ಗೆ ಕರ್ನಾಟಕ ತಂಡ ರೀಚ್ ಆಯಿತು.
मॅच होतो कुठेही प्रॅक्टिस करतोय, Style, that focus has to be there.
Yes. Yes.
येतील भरपूर डिस्ट्रॅक्शन what ever सगळे बाजूला.
Yes.
हं?
Yes.
Don't be. हे ॲक्च्युली माझी लास्ट सिरीजच्या आसपास आहे.
ಇನ್ನು ಕರ್ನಾಟಕದ ಬೌಲರ್ಗಳ ವಿಚಾರಕ್ಕೆ ಅಂತ ಬಂದಾಗ ಪ್ರಸಿದ್ಧ ಕೃಷ್ಣ ಮತ್ತು ವಿದ್ವತ್ ಕಾವೇರಪ್ಪ ಇವರು ಮರೆಯುವಂತಿಲ್ಲ. ಬರೀ ನೂರಿಪ್ಪತ್ತು ರನ್ಗಳಿಗೇನೆ ನೂರಿಪ್ಪತ್ತು ರನ್ಗಳಿಗೇನೆ ದಿನ ಮೊದಲನೇ ದಿನದಲ್ಲಿ ಇಡೀ ಮುಂಬೈ ತಂಡ ದಿಂಡುರುಳುವಂತೆ ಮಾಡಿಬಿಟ್ಟಿದ್ರು ಇವರಿಬ್ಬರ ಒಂದು ಬೌಲಿಂಗ್ ಚ ಇದರಿಂದಾಗಿ. ಇನ್ನು ಮಯಾಂಕ್ ಅಗರ್ವಾಲ್ ಮಯಾಂಕ್ ಅಗರ್ವಾಲ್ ತೊಂಬತ್ತೆರಡು ರನ್ಗಳನ್ನು ಮೊದಲ ಇನ್ನಿಂಗ್ಸಲ್ಲಿ ಅವರು ಕೂಡ ಹೊಡೆದಿದ್ದು, ಅದನ್ನು ಕೂಡ ನಾವು ಯಾರು ಮರೆಯುವಂತಿಲ್ಲ. ಒಂದು ಐವತ್ಮೂರರ ಲೀಡ್ ಬರಲಿಕ್ಕೆ ಬರಲಿಕ್ಕೆ ಮಯಾಂಕ್ ಅಗರ್ವಾಲ್ ಅವರ ಒಂದು ಬ್ಯಾಟಿಂಗ್ ಕೂಡ ಕಾರಣವಾಗಿತ್ತು. ಓವರಾಲ್ ಆಗಿ ಕರ್ನಾಟಕ ನಲವತ್ತೆರಡು ಬಾರಿಯ ಮುಂಬೈ ರಣಜಿ ಚಾಂಪಿಯನ್ ಆಗಿದ್ದಂಥ ಮುಂಬೈ ತಂಡವನ್ನು ಕ್ವಾರ್ಟರ್ ಫೈನಲ್ ಸೋಲಿಸುವಲ್ಲಿ ಯಶಸ್ವಿಯಾಗಿ ಸೆಮಿಫೈನಲ್ಗೆ ರೀಚ್ ಆಗಿದ್ದಾರೆ.
गिव्हिंग you ए माझी ॲक्च्युअल जर्सी, ऑटोग्राफवाली जर्सी नाही.